ನಮ್ಮ ಜೊತೆ ಸಂವಾದ ಮಾಡಿ, ಹತ್ತಿ ಬೆಳೆದಿದ್ದೀರಿ, ಬೇರೆ ಬೇರೆ ಬೆಳೆ ಬೆಳೆದಿದ್ದೀರಿ, ಎಲ್ಲ ಮಳೆಯಲ್ಲಿ ಕೊಚ್ಕೊಂಡು ಹೋಗಿದೆ. ಸಿದ್ದರಾಮಯ್ಯನವರು ಬರ್ತಾರೆ ಅಂತ ಕಾಯ್ತಾ ಇದ್ರಿ, ಬರ್ಲಿಲ್ಲ. ಮಂತ್ರಿ ಬರ್ತಾರೆ ಅಂತ ಕಾಯ್ತಾ ಇದ್ರಿ, ಬ- ಬರ್ಲಿಲ್ಲ. ಜಿಲ್ಲಾಧಿಕಾರಿ ಬರ್ಲಿಲ್ಲ, ಎ ಸಿ ಬರ್ಲಿಲ್ಲ. ನಾವ್ ಎಲ್ಲಿ ಹೋಗ್ಬೇಕು ಅನ್ನೋ ಮಾತನ್ನ ಇವತ್ತು ಹೇಳಿದ್ದಾರೆ. ನಾವು ಕೂಡ ಬಂದಿರೋದು ಅದೇ, ವಿರೋಧ ಪಕ್ಷವಾಗಿ ನಮ್ ಡ್ಯೂಟಿ, ನಮ್ ಕರ್ತವ್ಯ. ಸರ್ಕಾರನ ಪ್ರಶ್ನೆ ಮಾಡೋದು ನಮ್ ಕರ್ತವ್ಯ. ಯಾವಾಗ ಸರ್ಕಾರ ಫೇಲ್ಯೂರ್ ಆಗ್ತೈತೆ, ಸರ್ಕಾರ ಯಾವಾಗ ಸತ್ತೋಗ್ತೈತೆ, ಅವಾಗ ನಾವು ಬಂದು ಮಾತಾಡ್ಬೇಕಾಯ್ತು ನಮ್ ಕರ್ತವ್ಯ. ಅದಕ್ಕೋಸ್ಕರ ನಮ್ಮ ಎಂ ಪಿ ಅವರು, ನಮ್ಮ ಸಿ ಟಿ ರವಿ ಅವರು, ನಮ್ಮ ಎಲ್ಲ ಮುಖಂಡರುಗಳು ನಾವು ಬಂದಿದ್ದೀರಿ ಇವತ್ತು. ನಾವು ಈ ವಿಚಾರವನ್ನ ವಿಧಾನಸಭೆಯಲ್ಲಿ ನಮ್ಗೆ ಅವಕಾಶ ಇದೆ, ನಿಲುವಳಿ ಸೂಚನೆಯನ್ನ ತಂದು ಸರ್ಕಾರಕ್ಕೆ ಸರಿಯಾದಂತ ಪಾಠ, ಕಿವಿ ಹಿಂಡಿ ಕಣ್ಣು ಕಾಣಿಸ್ತಾ ಇಲ್ಲ ಅಂದ್ರೆ ಕಣ್ಣನ್ನ ಆಪರೇಷನ್ ಮಾಡಿ ಸರಿಯಾದಂತ ಕಣ್ಣು ಬರೋ ತರ ಮಾಡಿ, ಕಿವಿ ಕೇಳಿಲ್ಲ ಅಂತ ಹೇಳಿದ್ರೆ ಕಿವಿ ಸರಿ ಮಾಡಿ ಅವ್ರಿಗೆ ನಿಮ್ಗೆ ಪರಿಹಾರ ಸಿಗ್ಬೇಕು, ರೈತರಿಗೆ ಪರಿಹಾರ ಸಿಗ್ಬೇಕು. ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ, ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ದಾಗ ನಾವು ಮನೆ ಬಿದ್ರೆ ಐದು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿದ್ವಿ, ಅರ್ಧ ಮನೆ ಬಿದ್ರೆ ಮೂರು ಲಕ್ಷ ರೂಪಾಯಿ ಕೊಟ್ಟಿದ್ವಿ, ಮನೇಲಿ ನೀರು ನುಗ್ಗಿದ್ರೆ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ವಿ. ಇವತ್ತು ರೈತರು ಹೇಳ್ತಾರೆ ಬಹಳ ಜಾಸ್ತಿ ಹಣ ಕೊಟ್ಟಿದ್ದೀರ. ಮತ್ತೆ ಬೆಳೆ ಪರಿಹಾರ ಬಂದಾಗ ನಾವು ಇಪ್ಪತ್ತೈದು ಸಾವಿರ ರೂಪಾಯಿವರೆಗೂ ಪರಿಹಾರ ಕೊಟ್ಟಿದ್ವಿ. ಅವತ್ತು ಬಡ್ಜೆಟ್ ಇದ್ದಿದ್ದು ಎರಡೂವರೆ ಲಕ್ಷ, ಎರಡು ಲಕ್ಷ, ಎರಡೂವರೆ ಲಕ್ಷ, ಈಗ ನಾಲ್ಕು ಲಕ್ಷ ಬಡ್ಜೆಟ್ ಇದೆ. ಇವತ್ತು ಅವ್ರು ಹೇಳ್ತಾ ಇದ್ದಾರೆ ನಾವೆಲ್ಲರಿಗೂ ಪರಿಹಾರ ಕೊಟ್ಟಿದ್ದೀವಿ. ಬಂದಿದ್ಯಾ ಯಾರಿಗಾನ ಪರಿಹಾರ? ಯಾರಿಗಾನ ಬಂದಿದ್ಯಾ? ಇವತ್ತು ಮಂತ್ರಿ ಹೇಳ್ತಾ ಇದ್ದಾರೆ ನಾವೆಲ್ಲ ಕೊಟ್ಬಿಟ್ಟಿದ್ದೀರಿ ಪರಿಹಾರ. ಏ ಕೊಟ್ಟಿಲ್ಲ. ಇವಾಗ ಕೇಂದ್ರ ಸರ್ಕಾರ ಕೊಡ್ಬೇಕು ಅಂತ ನಮ್ಗೆ ಹೇಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಕೊಡ್ಬೇಕಾದ್ರೆ ಸರ್ಕಾರ ಮಾಡ್ತಾ ಇರೋರು ಯಾರು? ನೀವು ನೂರ ಮೂವತ್ತಾರು ಜನ ನೀವಿದ್ದೀರಾ. ನೀವು ಕೇಂದ್ರಕ್ಕೆ ಒಂದ್ ಮನವಿ ಪತ್ರ ಕೊಡ್ಬೇಕಾಯ್ತು, ಇದುವರೆಗೂ ಕೊಟ್ಟಿಲ್ಲ. ಎಷ್ಟ್ ಬೆಳೆ ಈಗ ಯಾರ್ದೋ ಈರಪ್ಪಂದು ಬೆಳೆ ಹಾನಿಯಾಗಿದೆ, ಸಂಕಣ್ಣಂದು ಬೆಳೆ ಹಾನಿ ಆಗಿದೆ, ಪಾಟೀಲ್ದು ಆಗಿದೆ, ಕೊಡ್ಬೇಕಲ್ಲ. ಯಾರ್ಯಾರ್ದು ಎಷ್ಟೆಷ್ಟು ಎಕರೆ ಇತ್ತು, ಎಷ್ಟು ಹಾನಿ ಆಗಿದೆ, ಒಂದ್ ಪರಿಹಾರ ಕೊಡಿ ಅಂತ ಕೇಂದ್ರ ಸರ್ಕಾರಕ್ಕೆ ಒಂದು ಲೆಟರ್ ಆದ್ರೂ ಕೊಡ್ಬೇಕಲ್ಲ. ಈಗ ನಮ್ಗೆ ಮನವಿ ಕೊಡ್ತಾ ಇದ್ದೀರಾ, ನಿಮ್ಗೆ ರೈತನ್ ಗೊತ್ತಿರೋದು, ಒಬ್ಬ ರೈತನಿಗೆ ಮನವಿ ಕೊಡ್ಬೇಕು, ಏನ್ ಕೊಡ್ಬೇಕು ಅಂತ ಗೊತ್ತಿದೆ. ಒಂದ್ ಸರ್ಕಾರ ಯೋಗ್ಯತೆ ಇರುವಂತ ಸರ್ಕಾರಕ್ಕೆ ಒಂದ್ ಲೆಟರ್ ಕೊಡ್ಬೇಕು ಅನ್ನೋ ಯೋಗ್ಯತೆ ಬೇಡವಾ? ಅದಕ್ಕೆ ನಾವು ಬಂದಿದ್ದೀರಿ. ನಿಮ್ಮ ಏನು ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ, ವಿಧಾನ ಪರಿಷತ್ತಲ್ಲಿ ಸಿ ಟಿ ರವಿ ಇದ್ದಾರೆ, ನಾವಿದ್ದೀರಿ, ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ನಿಮ್ಗೆ ನ್ಯಾಯಯುತವಾಗಿ ಏನ್ ಸಿಗ್ಬೇಕೋ ಆ ಪರಿಹಾರವನ್ನ ಕೊಡಿಸುವಂತ ಕೆಲಸವನ್ನ ನಾವೆಲ್ಲರೂ ಕೂಡ ಬಂದಿದ್ದೀರಿ. ನಾವೇನ್ ಸುಮ್ಮನೆ ಬಂದು ಸುಮ್ಮನೆ ಹೋಗಲ್ಲ. ನಾವು ಬಂದಿದ್ದೆ ಅಂತ ಹೇಳಿ ಗೊತ್ತಾಗಿದ್ಕೆ ಸಿದ್ದರಾಮಯ್ಯ ಹೆಲಿ ಮೇಲೆ ಹೆಲಿಕಾಪ್ಟರ್ ಅಲ್ಲಿ ಬಂದಿದ್ದು. ನಾವು ಬರ್ಲಿಲ್ಲ ಅಂದ್ರೆ ಅವ್ರು ಹೆಲಿಕಾಪ್ಟರ್ ಅಲ್ಲೂ ಬರ್ತಾ ಇರ್ಲಿಲ್ಲ.
ಈಗ ಮಂತ್ರಿಗಳು ಸ್ಟೇಟ್ಮೆಂಟ್ ಕೊಡ್ತಾ ಇರಲಿಲ್ಲ. ನಾವು ಬಂದಿದ್ದೀರಿ ಅಂತ ಗೊತ್ತಾದ ತಕ್ಷಣ ಎಲ್ಲ ಬರಕ್ ಶುರುವಾಗಿದ್ದಾರೆ. ಪರಿಹಾರ ಅವಾಗೆ ಘೋಷಣೆ ಮಾಡಕ್ಕೆ ತಯಾರು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವಿನ್ನಷ್ಟು ಜೋರಾಗಿ ಸರ್ಕಾರಕ್ಕೆ ಬುದ್ಧಿ ಕಲಿಸುವಂತ ಕೆಲಸ ಮಾಡ್ತೀರಿ. ನಾವೆಲ್ಲ ಕಡೆ ಭೇಟಿ ಮಾಡಿದಿರಿ, ಬೆಳಗ್ಗೆಯಿಂದ, ನಿನ್ನೆಯಿಂದ, ಇವತ್ತೊಂದೇ ದಿನ ಅಲ್ಲ, ನಿನ್ನೆಯಿಂದ ನಾವು ಬೆಳಗಾವಿಯಿಂದ, ಚಿಕ್ಕೋಡಿಯಿಂದ, ಬಾಗಲಕೋಟೆ ಇವತ್ತೆಲ್ಲ ಕೂಡ ಸುತ್ತಾಡ್ತಾ ಇದ್ದೀರಿ. ನಾವೇನು ಸಿದ್ದರಾಮಯ್ಯ ತರ ಅರ್ಧ ಗಂಟೆ ಸುತ್ತಬಿಟ್ಟು ನಾವು ಹೋಗಿಲ್ಲ. ನಾವು ಎರಡು ದಿನದಿಂದ ಇಲ್ಲೇ ಇದ್ದೀರಿ. ನಾವು ಟೂ ಡೇಸ್ ಇಂದ ನಮ್ಮೆಲ್ಲ ಎಂ ಪಿಗಳು, ಎಂ ಎಲ್ ಎಗಳು, ನಮ್ಮ ನಾಯಕರುಗಳು ಎಲ್ಲರೂ ನಾವ್ ಯಾಕೆ ಬಂದಿದ್ದೀರಿ ಅಂದ್ರೆ ಸುಮ್ನೆ ಹೋದ ಸಿದ್ಧ ಬಂದ ಸಿದ್ಧ ಅಂತ ಅಲ್ಲ. ಸಿದ್ದರಾಮಯ್ಯನಿಗೆಲ್ಲ ಹೇಳಿದ್ ನಾನು, ಗಾದೆ ಹೇಳಿದ್ದು, ಹಾ ಹಂಗಲ್ಲ. ನಾವು ಪೂರ್ತಿಯಾಗಿ ಎರಡು ದಿನ ಇಲ್ಲೇ ಇದ್ದು, ಇಲ್ಲೇ ಬಿಜಾಪುರದಲ್ಲೇ ಆಲ್ಟಿದ್ದು ಭೇಟಿ ಮಾಡಿ ಜಿಲ್ಲಾಧಿಕಾರಿಗಳನ್ನ ಕರೆದು ಮಾತಾಡಿದ್ದೀನಿ. ಅಲ್ಲಿ ಎ ಸಿನ ಕರೆದ್ ಈಗ ಬಂದಿದ್ದಾರೆ, ಎ ಸಿ ತಹಸೀಲ್ದಾರ್ ಎಲ್ಲ ಬಂದಿದ್ದಾರೆ, ನಮ್ ಜೊತೆ ಬಂದಿದ್ದಾರೆ. ಅವ್ರನ್ನೆಲ್ಲ ಕರೆದು ಮಾತಾಡಿದ್ರಿ. ಬಾಗಲಕೋಟೆ, ಬೆಳಗಾವಿಯಲ್ಲೂ ಕರೆದು ಡಿ ಸಿ ಅವ್ರನ್ನೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ವಿ, ಬೇಗ ಪರಿಹಾರ ಕೊಡಿ, ಬೇಗ ಎಸ್ಟಿಮೇಟ್ ಮಾಡಿ, ಬೇಗ ನಿಮ್ಮ ತಹಸೀಲ್ದಾರ್ನ ಕಳಿಸಿ ಎಲ್ಲ ಸಮೀಕ್ಷೆ ಕೊಡಿ ಅಂತ ಹೇಳಿದ್ರಿ. ನಾವು ನಿಮ್ ಜೊತೆ ಇರ್ತೀವಿ. ನಾವು ನಿಮ್ ಜೊತೆ ಇದ್ದು ನಿಮ್ಗೆ ಏನ್ ನ್ಯಾಯವಾಗಿ ಪರಿಹಾರ ಸಿಗ್ಬೇಕು ಆ ಕೆಲಸವನ್ನ ನಾವ್ ಇಲ್ಲಿ ಬಂದಿರೋರೆಲ್ಲರೂ ಕೂಡ ನ್ಯಾಯಯುತವಾಗಿ ಮಾಡ್ತೀರಿ ಅನ್ನೋ ಭರವಸೆಯನ್ನ ಕೊಡ್ತಾ ಇದ್ದೀನಿ. ಧನ್ಯವಾದಗಳು. ನೀವು ಇಷ್ಟೊತ್ತಾದ್ರೂ ಕೂಡ ನಮ್ಮನ್ನ ಹೇಳ್ತಾಳೆ, ಬೇಡ, ಮಧ್ಯಾಹ್ನ ಆಗೈತೆ, ನೀನ್ ಮಾತಾಡ್ಬೇಡ. ನಾವು ಎಲ್ಲರೂ ಕೂಡ ಚರ್ಚೆ ಮಾಡಿ ನಿಮ್ಗೆ ನ್ಯಾಯಯುತವಾಗಿ ಏನ್ ಕೊಡ್ಬೇಕು ಅದನ್ನ ಕೊಡಿಸ್ತೀರಿ. ಇವತ್ತು ಅವ್ರಿಗೆ ಕೊಡುವಂತ ಮನವಿಯನ್ನ ನಾವು ಸ್ವೀಕಾರವನ್ನ ಮಾಡ್ತಾ ಇದ್ದೀವಿ. ತಗೊಳ್ಳಿ.
ಕೇಳಿಸ್ಕೊಂಡೇನವ?
ಒಳ್ಳೇದಾಗ್ಲಿ.